ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ನರಸಿಂಹಗುಡ್ಡ, Jayapura, ರಾಮನಗರ. ರಾಮನಗರ ಜಿಲ್ಲೆ Jayapura ಗ್ರಾಮದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪರ್ವತ ಗುಡ್ಡದ ಮೇಲೆ ದೇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರುತ್ತಾನೆ. ಪುರಾಣಗಳಲ್ಲಿ ಹೇಳುವ ಪ್ರಕಾರ, ಹಿರಣ್ಯಕಶಿಪುವನ್ನು ಸಂಹರಿಸಿದ ನಂತರ ಶ್ರೀ ನರಸಿಂಹನು ತೀವ್ರ ಉಗ್ರ ಸ್ವರೂಪದಲ್ಲಿ ಇದ್ದನು. ಆತನ ಉಗ್ರ ರೂಪವನ್ನು ತಣಿಸಲು ಮಹಾಲಕ್ಷ್ಮಿಯವರ ಪ್ರಾರ್ಥನೆಯ ನಂತರ ನರಸಿಂಹನು ಶಾಂತ ಸ್ವರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ ಎಂದು ನಂಬಿಕೆ. ಗುಡ್ಡದ ಮೇಲಿರುವ ಈ ನರಸಿಂಹನು ಅಭಯಸ್ವರೂಪಿ, ಭಕ್ತರನ್ನು ಶತ್ರುಗಳಿಂದ, ದುಷ್ಟಶಕ್ತಿಗಳಿಂದ, ಅನಿಷ್ಟಗಳಿಂದ ರಕ್ಷಿಸುವವನಾಗಿದ್ದಾನೆ. ಸ್ಥಳೀಯ ಕಥೆಗಳ ಪ್ರಕಾರ, ಹಳೆಯ ಕಾಲದಲ್ಲಿ ಋಷಿಗಳು ಇಲ್ಲಿ ತಪಸ್ಸು ಮಾಡುತ್ತಿದ್ದರು. ಅವರ ಪ್ರಾರ್ಥನೆಯ ಫಲವಾಗಿ ನರಸಿಂಹನು ಗುಡ್ಡದಲ್ಲಿ ಪ್ರತ್ಯಕ್ಷನಾದನು. ದೇವಸ್ಥಾನವು ಶತಮಾನಗಳ ಹಿಂದಿನದು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ದೇವಾಲಯಕ್ಕೆ ಅಭಿವೃದ್ಧಿ ದೊರಕಿತು. ನಂತರ ಮೈಸೂರು ಒಡೆಯರು ದೇವಸ್ಥಾನಕ್ಕೆ ದಾನ ನೀಡಿ ಜಾತ್ರೆ ಹಬ್ಬಗಳನ್ನು ನಡೆಸಲು ಸಹಾಯ ಮಾಡಿದರು. ಗುಡ್ಡದ ಮೇಲಿರುವ ದೇವಾಲಯಕ್ಕೆ ತಲುಪಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಭಕ್ತರು ನೂರಾರು ಮೆಟ್ಟಿಲು ಹತ್ತಿ ದರ್ಶನ ಪಡೆಯುತ್ತಾರೆ. ಅಭಯದಾಯಕ ನರಸಿಂಹಸ್ವಾಮಿ ದರ್ಶನ ಪಡೆದರೆ ಭಯ, ಅಪಶಕುನ, ದುಷ್ಟಶಕ್ತಿ, ಶತ್ರು ಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ. ಕಲ್ಯಾಣದಾಯಕ ಸಂತಾನ ಬಾಧೆ, ವಿವಾಹ ಸಮಸ್ಯೆ ಇರುವವರು ವಿಶೇಷವಾಗಿ ಇಲ್ಲಿ ಬಂದು ಪ್ರಾರ್ಥಿಸುತ್ತಾರೆ. ವರ್ಷಕ್ಕೊಮ್ಮೆ ನಡೆಯುವ ಬ್ರಹ್ಮರಥೋತ್ಸವ ಹಾಗೂ ನರಸಿಂಹ ಜಯಂತಿ ಸಂದರ್ಭದಲ್ಲಿ ಸಾವಿರಾರು ಜನರು ಭಾಗವಹಿಸುತ್ತಾರೆ. ಗುಡ್ಡದ ಮೇಲಿರುವುದರಿಂದ ಸುತ್ತಮುತ್ತಲಿನ ಕಾವೇರಿ ತಟದ ಸುಂದರ ನೋಟ ದೊರೆಯುತ್ತದೆ. ಹಸಿರು ಬೆಟ್ಟಗಳು, ಬಂಡೆಗಳು, ಸಣ್ಣ ಕಾಡು ಎಲ್ಲವೂ ಸೇರಿ ಧಾರ್ಮಿಕತೆಗೆ ಜೊತೆಗೆ ಪ್ರವಾಸಿ ಆಕರ್ಷಣೆಯೂ ಆಗಿದೆ. ಒಟ್ಟಿನಲ್ಲಿ Jayapura ನರಸಿಂಹ ಗುಡ್ಡವು ಪುರಾಣ, ಇತಿಹಾಸ, ಪ್ರಕೃತಿ ಮತ್ತು ಭಕ್ತಿಯ ಸಮನ್ವಯ ಹೊಂದಿರುವ ಪವಿತ್ರ ಕ್ಷೇತ್ರ. Jayapura ಗ್ರಾಮಕ್ಕೆ ರಾಮನಗರ ಬಸ್ ನಿಲ್ದಾಣದಿಂದ ಸುಮಾರು 8ರಿಂದ 10 ಕಿಲೋಮೀಟರ್ ಸಂಚರಿಸಬೇಕು. ಬೆಂಗಳೂರು ಮೈಸೂರು ಹೆದ್ದಾರಿಯಿಂದ ಹತ್ತಿರದಲ್ಲೇ ಇರುವುದರಿಂದ ತಲುಪಲು ಸುಲಭ. ದೇವಾಲಯದ ಸಮಯ ಬೆಳಗ್ಗೆ 6ರಿಂದ 12:30, ಸಂಜೆ 5ರಿಂದ 8 ಗಂಟೆಯವರೆಗೆ ದೇವಾಲಯವು ತೆರೆದಿರುತ್ತದೆ. ಭೇಟಿ ನೀಡಲು ಉತ್ತಮ ಸಮಯ ಫೆಬ್ರವರಿ, ಜೂನ್. ಹವಾಮಾನ ಸುಂದರ, ಪ್ರವಾಸಕ್ಕೆ ಸೂಕ್ತ. ಅಕ್ಟೋಬರ್ ಮತ್ತು ಜನವರಿಯಲ್ಲಿ ಚಳಿಗಾಲ, ಬೆಟ್ಟ ಹತ್ತಲು ಉತ್ತಮ. ಆಷಾಢ, ಶ್ರಾವಣ, ಜುಲೈ, ಆಗಸ್ಟ್ ವಿಶೇಷ ಹಬ್ಬಗಳು, ಭಕ್ತರ ದಟ್ಟಣೆ ಹೆಚ್ಚು. ಇಲ್ಲಿ ನಡೆಯುವ ಹಬ್ಬಗಳು ಮತ್ತು ಜಾತ್ರೆಗಳು: ನರಸಿಂಹ ಜಯಂತಿ ವೈಶಾಖ ಮಾಸದಲ್ಲಿ, ಮೇ ತಿಂಗಳು. ವಾರ್ಷಿಕ ಬ್ರಹ್ಮೋತ್ಸವ ದೊಡ್ಡ ಹಬ್ಬ, ಸಾವಿರಾರು ಜನ ಸೇರುತ್ತಾರೆ. ದೀಪಾವಳಿ ಮತ್ತು ಕಾರ್ತಿಕ ಮಾಸ ಬೆಟ್ಟದಲ್ಲಿ ವಿಶೇಷ ಬೆಳಕು ಅಲಂಕಾರ. ನೋಡಬಹುದಾದ ಸ್ಥಳಗಳು ಹತ್ತಿರದಲ್ಲಿ ರಾಮದೇವರ ಬೆಟ್ಟ, ಶೋಳೆಗುಡ್ಡ, ಕಾವೇರಿ ನದಿ ತಟ, ಚನ್ನಪಟ್ಟಣ. ಧನ್ಯವಾದಗಳು.
ದೇವಾಲಯವನ್ನು ಪ್ರವೇಶಿಸಿದಾಗ ಮೂಲ ಗರ್ಭಗೃಹದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವಾಗುತ್ತದೆ. ಎಡಭಾಗದಲ್ಲಿ ಸ್ವಾಮಿಯ ಉತ್ಸವ ಮೂರ್ತಿಯು ಕಾಣಬರುತ್ತದೆ. ಹಾಗೆ ಸ್ವಾಮಿಯ ಬಲಭಾಗದಲ್ಲಿ ವಿಘ್ನ ನಿವಾರಕ ಶ್ರೀ ವಿಘ್ನೇಶ್ವರನ ಗುಡಿಯೂ ಇದ್ದು, ಮಧ್ಯಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗೃಹವಿದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗುಡಿಯ ಎಡಭಾಗದಲ್ಲಿ ಪಂಚಮುಖಿ ಆಂಜನೇಯನ ಪ್ರತಿಮೆ ಇದ್ದು, ನಿತ್ಯ ಕಾಲದಲ್ಲಿ ಶ್ರೀ ಸ್ವಾಮಿಗೂ ಸಹ ಪೂಜೆ ಕೈಂಕರ್ಯಗಳು ನಡೆಯುತ್ತಾ ಬಂದಿರುತ್ತವೆ. ಜೈ ಶ್ರೀರಾಮ್.